Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಹಾಕಿಲ್ಲ ನಾನು. ಮತ್ತು ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದರು, ಮತ್ತು ಅದು ಕೆಲಸ ಎಲ್ಲ ಇರತ್ತಲ್ವ, ಅದಕ್ಕೆ ಹಾಕೋಕ್ಕಾಗಿಲ್ಲ. ನಾವು ಬಂದಿದ್ದೀವಿ chikkaballapura ನ Isha Foundation ಗೆ. ಬನ್ನಿ ನೋಡೋಣ. ನೀವೆಲ್ಲರೂ ಹೋಗಿರ್ತೀರಲ್ವಾ? ನಾವು ಇಲ್ಲ ಹೋಗ್ಬೇಕಂತ ಪ್ಲ್ಯಾನ್ ಇಲ್ಲಾಗಿತ್ತು. ನಮ್ಮ ಅಕ್ಕನ ಮನೆಗೆ ಹೋಗಿದ್ರು. ಹಾಗೆ ನಮ್ಮ ಮನೆಗೆ ಹೊರಡ್ಬೇಕಂತ ಅಂದ್ಕೊಂಡು ಅಂದರೆ ಮನೆಗೆ ಹೊರಡೋಣ ಅಂತ ರೆಡಿಯಾಗಿದ್ದೀವಿ. ಅವಾಗ ಇಲ್ಲಿ ಹೋಗೋಣ ಅಂತ ಅಂದರು. ಮತ್ತು ಬೇಡ ಇನ್ನೊಂದ್ಸರಿ ಹೋಗೋಣ ಅಂತಲೂ ಹೇಳಿದೆ. ಹಾಗೆ ಅವರು ಮಕ್ಕಳಿದ್ರಲ್ವ, ಚಿಕ್ಕಮ್ಮ ನಾವು ಇನ್ನೂ ಹೋಗಿಲ್ಲ ಚಿಕ್ಕಮ್ಮ ಹೋಗೋಣ ಅಂತ ಅವರು ಒತ್ತಾಯ ಮಾಡಿದ್ರು ಸ್ವಲ್ಪ. ಹಾಗೇನೆ ರೆಡಿಯಾಗಿಬಿಟ್ಟು ಬಂದಿದ್ದೀವಿ. ಪಾಪ ಮಕ್ಕಳು ಎಲ್ಲಿಗೂ ಹೋಗಲ್ಲ, ಕಾಲೇಜ್ ಆಯಿತು ಮನೆ ಆಯಿತು ಅಷ್ಟೇ ಇರ್ತಾರೆ. ಅಷ್ಟತ್ರ ಇದ್ದರು ನಾನು ಹೋಗಿಲ್ಲಮ್ಮ ಚಿಕ್ಕಮ್ಮ, ಬಾ ಚಿಕ್ಕಮ್ಮ ಹೋಗೋಣ ಅಂತಂದರು. ಹಾಗೆ ಸರಿ ಅಂತ ಬಂದಿದ್ದೀವಿ. ಮಕ್ಕಳೆಲ್ಲ ಕುಣಿತಾ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ, ತುಂಬ ಚೆನ್ನಾಗಿದೆ ಅಲ್ವಾ? ನೀವು ಹೋಗಿರ್ತೀರಲ್ವಾ? ಯಾರ್ಯಾರು ಹೋಗಿಲ್ವಾ ಪ್ಲೀಸ್ ಹೋಗಿ ಬನ್ನಿ, ಚೆನ್ನಾಗಿದೆ. ಮತ್ತು ನಾಳೆ ಸ್ಕೂಲು ಇದೆ ಅಲ್ವಾ, ಅದಕ್ಕೇ ಬೇಗ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಲೈಟಿಂಗೆಲ್ಲ 6:30 7 ಗಂಟೆಗೆ ಸ್ಟಾರ್ಟ್ ಆಗತ್ತಲ್ಲ, ತುಂಬ ಲೇಟ್ ಆಗುತ್ತೆ. ನಾವು ಅಲ್ಲಿಂದ ಬೆಂಗಳೂರಿಗೆ ಬರೋಣ ಅಂತ ತುಂಬ ಲೇಟ್ ಆಗಿಬಿಡತ್ತಲ್ವ. ಬೆಳಿಗ್ಗೆ ಮತ್ತೆ ಮಕ್ಕಳು ಎದ್ದಕ್ಕೆ ಸ್ಕೂಲ್ಗೆ ಹೋಗ್ಬೇಕಲ್ವ, ಅದಕ್ಕಾಗಿ ನೋಡೋಣ, ಬೇಡ ಸುಮ್ಮನೆ ನೋಡ್ಕೊಂಡು ಹಾಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ.
ಇನ್ನು ಮಾತಾಡ್ತಾನೆ.
ಒಂಥರ ಸಾಯಂಕಾಲ ಆಯಿತು, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಆಕಾಶ ಮತ್ತು ಈ ದೇವರು ಒಂಥರ ಚೆನ್ನಾಗಿ, ತುಂಬ ಚೆನ್ನಾಗಿ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಲೈಟಿಂಗ್ ಹಾಕಿದಾಗ ಇನ್ನೆಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ಸುಮ್ಮನೆ ಒಂದು ರೌಂಡ್ ನೋಡ್ಕೊಳೋಣ ಅಂತ ಬಂದಿದ್ದೀನಿ. ಯಾಕಂದರೆ ಲೈಟಿಂಗೆಲ್ಲ ನೋಡ್ಕೊತ ಹೋದಾಗ ಆಗಲ್ಲ, ಟೈಮ್ ಆಗತ್ತೆ. ಸ್ವಲ್ಪ ಹಾಗೆ ಕೋಲ್ಡ್ ಆಗಿಬಿಟ್ಟಿದೆ ನನಗೆ, ಮಾತಾಡೋಕ್ಕೆ ಸ್ವಲ್ಪ ಇದಾಗ್ತಾಯಿದೆ. ಎಲ್ಲ ಅಲ್ಲೇ ಧ್ಯಾನ ಮಾಡ್ತಾ ಕೂತ್ಕೊಂಡಿದ್ರು ಮಕ್ಕಳೆಲ್ಲ ನೋಡ್ತಾ. ಲೈಟಿಂಗ್ ಎಲ್ಲ ನೋಡೋಕ್ಕಾಗಲ್ಲ, ಅದಕ್ಕಾಗಿ ಇಲ್ಲಿಂದ ನಾವು ಊರಿಗೆ ಹೋಗ್ತಿದ್ವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Bye bye. ಇನ್ನೊಂದು ವಿಡಿಯೋಲಿ ಸಿಗೋಣ.